Hi, hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ SSP ಕಡೆಯಿಂದ ಬಂದಂಥ ಒಂದು ಅಪ್ಡೇಟ್ ಬಗ್ಗೆ ನಿಮಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡಲು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸೊ SSP scholarship, ಈ ಒಂದು ಸ್ಕಾಲರ್ಶಿಪ್ಪಿಂದ ಬಂದಂಥ ಒಂದು ಅಪ್ಡೇಟ್ ಏನಪ್ಪ ಅಂದ್ರೆ, ಬಹಳಷ್ಟು ಜನಕ್ಕೆ ಸ್ಕಾಲರ್ಶಿಪ್ ಅಮೌಂಟ್ ಜಮಾ ಆಗ್ತಾ ಬರ್ತಿದೆ. ಎಲ್ಲರಿಗೂ ಕೂಡ SSP scholarship amount ಜಮಾ ಆಗ್ತಾ ಬರ್ತಿದೆ. ಸೊ ನನಗೆ ಈಗ ಬಂದಂಥ ಮಾಹಿತಿಯ ಪ್ರಕಾರ ಎಲ್ಲರಿಗೂ ಕೂಡ ಮೇಂಟೆನೆನ್ಸ್ ಅಮೌಂಟ್ ಅಂತೇಳಿ BCM hostel apply ಮಾಡಿದವರಿಗೆ ಬರ್ತಲ್ಲ, ಆ ಒಂದು ಸ್ಕಾಲರ್ಶಿಪ್ ಆಲ್ಮೋಸ್ಟ್ ಎಲ್ಲರಿಗೂ ಬಂದಿದೆ. ಸೊ ಇನ್ನೊಂದು ಸ್ಕಾಲರ್ಶಿಪ್ ಯಾವುದಪ್ಪ ಅಂದರೆ ಫೀ ಕನ್ಸೆಷನ್ ಅಮೌಂಟ್ ಅಂತೇಳಿ, ಆ ಒಂದು ಫೀ ಕನ್ಸೆಷನ್ ಅಮೌಂಟಿಂದ ಭಾಳಷ್ಟು ಜನಕ್ಕೆ ಸ್ಕಾಲರ್ಶಿಪ್ ಅಮೌಂಟ್ ಬಂದಿದೆ. ಸೊ ನನಗೂ ಕೂಡ ಬಂದಿದೆ. ಅದನ್ನು ಲೈವ್ ಪ್ರೂಫಲ್ಲಿ ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ಎಷ್ಟು ಬರುತ್ತೆ, ಏನೇನು ಬರುತ್ತೆ ಅಂಥೇಳಿ ನಿಮಗೆ ಲೈವ್ ಪ್ರೂಫಾಗಿ ತೋರಿಸ್ತೀನಿ. ಫೀ ಕನ್ಸೆಷನ್ ಇಲ್ಲಿ ನೋಡಿ, Backward Classes Welfare Department academic allowance Vidyashree 15,000 and fee amount ಅಂತೇಳಿ 3,534 ರೂಪಾಯಿ ಇಲ್ಲಿ ಮೆನ್ಷನ್ ಕೂಡ ಆಗಿದೆ ಮತ್ತು ನನಗೆ ಕ್ರೆಡಿಟ್ ಕೂಡ ಆಗಿದೆ. ಸೊ ಕ್ರೆಡಿಟ್ ಆಗಿರೋ ಮಾಹಿತಿಯನ್ನು ನಿಮ್ಗೆ ತೋರಿಸ್ತೀನಿ ನೋಡಿ. 3,534 ರೂಪಾಯಿ Credited ಆಗಿದೆ. ಸೊ ಇಲ್ಲಿ ನೀವು ನೋಡ್ಕೋಬೋದು. ಸೊ ಇದೇ ರೀತಿಯಾಗಿ ಎಲ್ಲರಿಗೂ ಕೂಡ ಫೀ ಕನ್ಸೆಷನ್ ಅಮೌಂಟ್ ಜಮಾ ಮಾಡ್ತಿದ್ದಾರೆ. ಅಂದರೆ ಎಲ್ಲರ ಖಾತೆಗಳಿಗೆ ಫೀ ಕನ್ಸೆಷನ್ ಅಮೌಂಟ್ ಕ್ರೆಡಿಟ್ ಆಗ್ತಿದೆ. ಸೊ ಇದು ಒಂದು SSP ಕಡೆಯಿಂದ ಬಂದಂಥ ಒಂದು ಅಪ್ಡೇಟ್ ಆಗಿತ್ತು. ಸೊ ಈ ಒಂದು ಅಪ್ಡೇಟ್ ಇಷ್ಟ ಆಗಿದರೆ, ಸೊ ಈ ಒಂದು ಅಪ್ಡೇಟ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರ್ಯಾರಿಗೆ ಯಾವ್ಯಾವ ರೀತಿ ಸ್ಕಾಲರ್ಶಿಪ್ ಬಂದಿದೆ, ಎಷ್ಟೆಷ್ಟು ಸ್ಕಾಲರ್ಶಿಪ್ ಬಂದಿದೆ, ಯಾರಿಗೆ ಬಂದಿಲ್ಲ ಅಂಥವರು, ಇನ್ನು ಯಾರಿಗೆ ಅಮೌಂಟ್ ಬಂದಿಲ್ಲ, ಸೊ ಅಂಥವ್ರಿಗೂ ಕೂಡ ಇನ್ನಷ್ಟು 1 ಅಥವಾ 2 ವಾರಗಳಲ್ಲಿ ಅಮೌಂಟ್ ಕೂಡ ಬರುತ್ತೆ. ಮೆನ್ಷನ್ ಆದವರಿಗೆ ಮೆನ್ಷನ್ ಆದ 1 ಅಥವಾ 2 ವಾರಗಳ ಒಳಗಾಗಿ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಸೊ ಒಂದು ಸ್ವಲ್ಪ ವೇಟ್ ಮಾಡಿ, ನಿಮಗೂ ಕೂಡ ಸ್ಕಾಲರ್ಶಿಪ್ ಬರುತ್ತೆ. ಸೊ ಮೆನ್ಷನ್ ಆದರೆ ಗ್ಯಾರಂಟಿಯಾಗಿ ಬರಲೇಬೇಕು. ಏನಾದರೂ ಮೆನ್ಷನ್ ಆಗಿ ಕೂಡ ಬರಲಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಕೂಡ ಕೇಳ್ಕೊಬೋದು. ನಿಮ್ಮ ನಿಮ್ಮ ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟ್ ಇರುತ್ತಲ್ಲ, ಸೊ SSP home ಪೇಜ್ನಲ್ಲಿ ಆಯಾ ಡಿಪಾರ್ಟ್ಮೆಂಟ್ದು ನಂಬರ್ ಇರುತ್ತೆ, ಅವರಿಗೆ ಕಾಲ್ ಮಾಡಿ ಕೂಡ ನೀವು ಕೇಳ್ಕೊಬೋದು. ಸೊ ನಿಮ್ಗೇನಾದರೂ ಮತ್ತೆ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಅದರ ಬಗ್ಗೆ ವಿಡಿಯೋ ಮಾಡ್ತೀನಿ. ಇಲ್ಲ ಅಲ್ಲಿದಲ್ಲೇ ನಿಮಗೆ ಕಮೆಂಟ್ ಮುಖಾಂತರ ರಿಪ್ಲೈ ಮಾಡೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಗಾಯ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ವಿಡಿಯೋ ನೋಡತ್ತಿರೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು.